ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಶ್ರೀ ವೀರಭದ್ರೇಶ್ವರ ಜಯಂತ್ಯೋತ್ಸವ 26 ಆಗಸ್ಟ್ 2025ರಂದು ವಿಶ್ವಾದ್ಯಂತ ಆಚರಣೆ. ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ಕಳೆದ 6 ವರ್ಷಗಳ ಹಿಂದೆ ಪ್ರಪ್ರಥಮವಾಗಿ ವಿಶ್ವಾದ್ಯಂತ ಶ್ರೀ ವೀರಭದ್ರೇಶ್ವರ ಜಯಂತಿ ಆಚರಣೆಯನ್ನು ತಂದು ಇವತ್ತು ಪ್ರತಿ ಮನೆ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಮತ್ತು ಗ್ರಾಮ ನಗರಗಳಲ್ಲಿ ಜಯಂತಿಯನ್ನು ಆಚರಿಸಲಾಗುತ್ತಿದ್ದು, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲಿ ವೀರಭದ್ರೇಶ್ವರ ವಿವಿಧ ಸಮುದಾಯಗಳ ಕುಲದೇವರಾಗಿ, ಆರಾಧ್ಯ ದೇವರಾಗಿ ಪೂಜೆಗೊಳ್ಳುತ್ತಿದ್ದಾರೆ ಮತ್ತು ತನ್ನದೇ ಆದ ವಿಶಿಷ್ಟ ವೀರಗಾಸೆ ಕಲಾಬಳಗ ಹೊಂದಿದೆ. ಈ ಬಾರಿ ದಿನಾಂಕ 26-8-2025ರ ಮಂಗಳವಾರದಂದು ನಾಡಿನ ಎಲ್ಲ ಭಾಗದಲ್ಲಿ ಶ್ರೀ ವೀರಭದ್ರೇಶ್ವರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲು ವಿಶೇಷ ಪ್ರಯತ್ನ ಮಾಡಲಾಗುತ್ತಿದ್ದು, ಈ ಕುರಿತಂತೆ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ಅಡಿಯಲ್ಲಿ ಶ್ರೀ ವೀರಭದ್ರೇಶ್ವರ ಜಯಂತ್ಯೋತ್ಸವ 2025 ಪೂರ್ವಭಾವಿ ಸಭೆಯ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಪ್ರದೀಪ್ ಕಂಕಣವಾಡಿ, ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಮಾಲಿನಿ ಪಾಲಾಕ್ಷ, ಮೈಸೂರು ಪ್ರಾಂತ್ಯ ಉಪಾಧ್ಯಕ್ಷರಾದ ಶ್ರೀ ಗಂಗಾಧರ, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು, ಚಂದ್ರಮೌಳೇಶ್ವರ ಮಠ ಮಾದಾಪುರ, ವೀರಶೈವ ಲಿಂಗಾಯತ ಘಟಕದ ಮುಖಂಡರು ದಯಾನಂದ, ಶ್ರೀ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ಹೊನ್ನಲಗೆರೆ ಮಠ ನಂಜನಗೂಡು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ವಿದೇಶಗಳಲ್ಲಿ ಕೂಡ ವೀರಭದ್ರೇಶ್ವರ ಜಯಂತಿಯನ್ನು ಅದ್ದೂರಿಯಾಗಿ ಎಲ್ಲರೂ ಆಚರಿಸುವಂತ ಕೆಲಸವನ್ನು ನಮ್ಮ ಸಂಘಟನೆ ಪದಾಧಿಕಾರಿಗಳು ಎಲ್ಲಾ ಭಾಗಗಳಲ್ಲಿ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಗಸ್ಟ್ 16ರಂದು ಕೂಡ ಆಸ್ಟ್ರೇಲಿಯಾದಲ್ಲಿ ನಮ್ಮ ನವೀನ್ ಬುದ್ಧಿಯವರ ನೇತೃತ್ವದಲ್ಲಿ ಕೂಡ ವೀರಭದ್ರೇಶ್ವರ ಜಯಂತಿ ಅದ್ದೂರಿಯಾಗಿ ಆಚರಣೆ ಆಗ್ತದೆ. ಆಸ್ಟ್ರೇಲಿಯಾ, ಅಮೆರಿಕ, ಇಂಗ್ಲೆಂಡ್ ಹೀಗೆ ಇನ್ನಿತರ ದೇಶದ ಜೊತೆಗೆ ಕರ್ನಾಟಕದಲ್ಲಿ ಪ್ರತಿ ಮನೆ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಹಾಗೆ ಮಠಗಳಲ್ಲಿ, ಗ್ರಾಮ ನಗರಗಳಲ್ಲಿ ಕೂಡ ಅದ್ದೂರಿಯಾಗಿ ಆಚರಣೆಗೊಳ್ತಾ ಇದೆ. ವೀರಭದ್ರ ಸ್ವಾಮಿ ಜಯಂತಿ ಒಂದು ಹಬ್ಬ ಆಗಿ ಆಚರಣೆ ಆಗ್ತಾ ಇರೋದು ನಮಗೆಲ್ಲ ಒಂದು ಖುಷಿಯ ವಿಚಾರ. ಕಳೆದ 6 ವರ್ಷಗಳ ಹಿಂದೆ ಬರೀ ಒಡಪುಗಳಲ್ಲಿ, ಸಾಹಿತ್ಯಗಳಲ್ಲಿದ್ದಂತ ಈ ಜಯಂತಿ ಇವತ್ತು ಮನೆ ಮನೆಗೆ ಆಚರಣೆ ಆಗ್ತಾ ಇರೋದು ನಮ್ಮ ಸಮುದಾಯದ ಪ್ರತಿಯೊಬ್ಬರ ಪ್ರಯತ್ನ ಕೂಡ ಇದಕ್ಕಿದೆ. ಮಠಾಧೀಶರ ಹಾಗೂ ಸಮಾಜದ ಮುಖಂಡರ ಪ್ರಯತ್ನದಿಂದ ಅದ್ದೂರಿಯಾಗಿ ಆಚರಣೆಗೆ ಹೋಗ್ತಾ ಇರೋದು. ಜೊತೆಗೆ ಸೆಪ್ಟೆಂಬರ್ 15ರಂದು ಈ ವರ್ಷ ಕೂಡ ವೀರಭದ್ರೇಶ್ವರ ರಾಷ್ಟ್ರೀಯ ಪ್ರಶಸ್ತಿಯನ್ನು ನವದೆಹಲಿ ಭಾರತ್ ಮಂಟಪದಲ್ಲಿ ನಾವು ಕೊಡ್ತಾ ಇದ್ದೀವಿ.
ಶಿವಮೊಗ್ಗ ಆಗಿರ್ಬೋದು, ಕೊಡಗು ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ನಮ್ಮ ಸಂಘಟನೆ ನೇರವಾಗಿ ಕಾರ್ಯಕ್ರಮನ ಬೃಹತ್ ಪ್ರಮಾಣದಲ್ಲಿ ಮಾಡ್ತಾ ಇದೆ. ಅದು ಸಮಯ ಆಗುವಾಗ ಸ್ವಲ್ಪ ನಿಗದಿ ಮಾಡಿದೆ ಬದಲಾವಣೆಗೋಸ್ಕರ, ಯಾಕಂದ್ರೆ ಸಂಘಟನೆ ಆಯಾ ಭಾಗದಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೆ ಸಮಯನ ಬದಲಾವಣೆ ಮಾಡಿದೆ. ಹಾಗೆ ಮೈಸೂರು ಭಾಗದಲ್ಲಿ ಕೂಡ ನಮ್ಮ ಬುದ್ಧಿಯವರ ಜೊತೆ ಮಾತಾಡ್ತಾ ಹೇಳಿದೆ, ಸೆಪ್ಟೆಂಬರ್ 9 ಒಂದು ಮುಂಜಾನೆ ಮೈಸೂರಿನಲ್ಲಿ ಒಂದು ಭಾಗದಲ್ಲಿ ವೀರಭದ್ರೇಶ್ವರ ಜಯಂತಿನ ಅದ್ದೂರಿಯಾಗಿ ಆಚರಣೆ ಮಾಡಲಿಕ್ಕೆ ತಾವೆಲ್ಲರೂ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ವೀರಭದ್ರೇಶ್ವರ ಜಯಂತಿ ಆಗಸ್ಟ್ 26ನೇ ತಾರೀಕು, ಭಾದ್ರಪದ ಮಾಸದ ಮೊದಲೇ ಮಂಗಳವಾರ ಆಗಸ್ಟ್ 26ರಂದು ಎಲ್ಲಾ ಭಾಗದಲ್ಲಿ ಆಚರಣೆ ಆಗ್ತದೆ. ಆದ್ರೆ ನಮ್ಮ ಸಂಘಟನೆ ಪದಾಧಿಕಾರಿಗಳು ಆ ದಿನ ಎಲ್ಲಾ ಕಡೆ ಬಿಸಿ ಆಗಿರೋದ್ರಿಂದ ಮೈಸೂರು ಭಾಗದಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಸೆಪ್ಟೆಂಬರ್ 9 ನಿಗದಿ ಮಾಡಿ ಎಲ್ಲರೂ ಜಯಂತಿಯನ್ನ ತನು ಮನ ಧನ ಎನ್ನದೆ ಎಲ್ಲರೂ ದುಡಿದು ಈ ಸಂಘಟನೆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕೆಂದು ನಾನು ಎರಡು ಮಾತುಗಳನ್ನು ಕೇಳ್ಕೊಳ್ತೇನೆ. ನಮಸ್ಕಾರ.
ಕಾರ್ಯಕ್ರಮ ನಾವು ವೀರಭದ್ರೇಶ್ವರ ಜಯಂತಿ ಆಚರಿಸಲಿಕ್ಕೆ ಅಂತ ಆಕ್ಚುಲಿ ಕಳೆದ 6 ವರ್ಷಗಳಿಂದನೂ ನಾವು ನಮ್ಮ ಸಂಘಟನೆಯ ಮುಖಾಂತರ ನಾವು ವೀರಭದ್ರೇಶ್ವರ ಜಯಂತಿನ ಆಚರಿಸ್ತಾ ಇದ್ದೀವಿ. ಮೊದಲನೇ ಬಾರಿ ನಾವು ವೀರಭದ್ರೇಶ್ವರ ಜಯಂತಿ ಆಚರಣೆ ಜೊತೆಗೆ ವೀರಭದ್ರೇಶ್ವರ ಪ್ರಶಸ್ತಿ ಕೂಡ ನಾವು ನಮ್ಮ ಸಂಘಟನೆಯಿಂದ ಕೊಡ್ತಾ ಇದ್ದೀವಿ. ಮೊದಲನೇ ನಾವು ಪ್ರಶಸ್ತಿ ಕೊಟ್ಟಂಥದ್ದು ನಮ್ಮ ಯಡಿಯೂರಪ್ಪ ಅವರು, ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪ ಅವರಿಗೆ ನಾವು ಬೆಂಗಳೂರಿನಲ್ಲಿ ಕರೆದು ವೀರಭದ್ರೇಶ್ವರ ಜಯಂತಿ ಆಚರಣೆ ಮುಖಾಂತರ ಕೊಡ್ತಾ ಇದ್ದೀವಿ. ಕ್ಷಮೆ ಇರಲಿ, ಮೈಕು ಇದಾಗ್ತಲ್ಲ. ಅದು ಯಡಿಯೂರಪ್ಪ ಆಚರಿಸ್ತಾ ಅದು ಹಂಗೆ ಕಂಟಿನ್ಯೂ ಆಗ್ತಾ ಬಂತು. ಎರಡನೇ ಬಾರಿಗೆ ನಮ್ಮ ಇಸ್ರೋ ಸೈಂಟಿಸ್ಟು, ಇಸ್ರೋದ ಡೈರೆಕ್ಟರ್ ಆದಂತಹ ಸೋಮನಾಥ್ ಅವರಿಗೆ ನಾವು ಇದು ಮಾಡಿದ್ವಿ. ಮೂರನೇ ಬಾರಿ ನಾವು ಡೆಲ್ಲಿನಲ್ಲಿ ಮಾಡಿದಾಗ ಆಕ್ಚುಲಿ ಮೋದಿಜಿ ಅವ್ರಿಗೆ ನಾವು ಪ್ರಶಸ್ತಿ ಕೊಡಬೇಕು ಅಂತ ಎಲ್ಲ ಪ್ಲಾನ್ ಆಗಿತ್ತು, ಎಲ್ಲ ಫಿಕ್ಸು ಆಗಿತ್ತು, ಕಾರ್ಯಕ್ರಮನೂ ಎಲ್ಲ ರೂಪಿಸಿದ್ವಿ. ಬಟ್ ಅವರ ಸೆಕ್ಯೂರಿಟಿ ಇದರಿಂದ ಅವ್ರಿಗೆ ಅವತ್ತು ಬರೋಕ್ಕಾಗಲಿಲ್ಲ. ಈ ವರ್ಷ ಕೂಡ ನಾವು ನಮ್ಮ ಮಾಜಿ ಪ್ರಧಾನಿಗಳಾದ ನಮ್ಮ ಕರ್ನಾಟಕದವರೇ ಆದ ದೇವೇಗೌಡರಿಗೆ ವೀರಭದ್ರೇಶ್ವರ ಜಯಂತಿಯ ಉತ್ಸವದಂದು ವೀರಭದ್ರೇಶ್ವರ ಪ್ರಶಸ್ತಿನ ಕೊಡಬೇಕು ಅಂತ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರು ಭಾಗ ಮಾತ್ರ ಅಲ್ಲ, ಇಡೀ ದೇಶದಾದ್ಯಂತ ಈ ಸಂಘಟನೆ ಇದೆ. ದೇಶದಾದ್ಯಂತ ಉತ್ತರ ಕರ್ನಾಟಕದ ಮಂದಿ ಕೂಡ ತುಂಬಾ ಹೆಚ್ಚಿನದಾಗಿ ಕೈ ಜೋಡಿಸ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮ ಪ್ರದೀಪ್ ಕಂಕನವಾಡಿ ಅವರು ಉತ್ತರ ಕರ್ನಾಟಕದವರು. ಅವರು ಉತ್ತರ ಕರ್ನಾಟಕದವರಾಗಿ ಬೆಂಗಳೂರಿನಲ್ಲಿ ನೆಲೆಸಿ, ಮೇನ್ ಆಫೀಸ್ ಬಂದು ಬೆಂಗಳೂರಿನಲ್ಲಿರೋಂಥದ್ದು. ಬೆಂಗಳೂರು ಮುಖಾಂತರ ಎಲ್ಲ ಬ್ರಾಂಚ್ಗಳನ್ನ ಮಾಡಿ ಎಲ್ಲ ಕಡೆ ಸಂಘಟನೆಗಳನ್ನ ಮಾಡಿದ್ದಾರೆ. ನಾವೆಲ್ಲ ಅವ್ರಿಗೆ ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಈ ಸಲ ನಾವೊಂದು ಸ್ಪೆಷಲ್ ಆಗಿ ಒಂದು ಇದನ್ನ ಮಾಡಿದ್ದಾರೆ. ಅದನ್ನ ಪ್ರದೀಪ್ ಸರ್ ಆಮೇಲೆ ತಿಳಿಸ್ತಾರೆ, ಅತಿಥಿಗಳ ಭಾಷಣ ನಂತರ ತಿಳಿಸ್ತಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮನ ನೀವೆಲ್ಲ ಯಶಸ್ವಿಗೊಳಿಸಿ ಅಂತ ಅಂದ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತೀನಿ. ಧನ್ಯವಾದ.
ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ನಾವು ಈ ಪೂರ್ವಭಾವಿ ಸಭೆಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಚಂದ್ರಮೌಳೇಶ್ವರ ಮಠ ಮಾದಾಪುರ ಇವರಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪ್ರಣೀತ್ ತೆಂಕಣವಾಡಿಯವರ ಆದಿಯಾಗಿ ಇಲ್ಲಿ ಬಂದಂತಹ ಭಕ್ತ ಮಹಾಶಯರೇ, ಬಂಧು ಮಿತ್ರರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ನನ್ನ ನಮನಗಳನ್ನು ತಿಳಿಸುತ್ತಾ, ನಾವು ಇಲ್ಲಿ ಸೇರಿದ್ದೀವಪ್ಪ ಅಂತ ಅಂದ್ರೆ ಒಂದು ಸಂಘಟನೆಯ ಉದ್ದೇಶಕ್ಕಾಗಿ. ನಾವು ಎಲ್ಲ ಒಂದೇ, ನಾವೆಲ್ಲ ವೀರಶೈವ ಲಿಂಗಾಯತ ಎಲ್ಲರೂ ನಾವು ಒಂದು ಅನ್ನೋ ಕಾರಣಕ್ಕೋಸ್ಕರ ನಾವು ಇಲ್ಲೊಂದು ಸಂಘಟನೆ ಮಾಡ್ತಾ ಇದೀವಿ. ಅದ್ರ ಜೊತೆಯಲ್ಲಿ ವೀರಭದ್ರೇಶ್ವರನ ಜಯಂತಿ ಆಚರಣೆಯನ್ನ ನಾವು ಇಲ್ಲಿ ಮಾಡಕ್ಕೆ ಸೇರಿದ್ದೀವಿ. ಈಗಾಗಲೇ ಕಳೆದ 5 ವರ್ಷಗಳ ಇಂದನೂ ರಾಷ್ಟ್ರೀಯವಾಗಿ ಡೆಲ್ಲಿಲಿ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ಯಾರು? ಪ್ರದೀಪ್ ತೆಂಕಣವಾಡಿ ಅವರು. ಪ್ರದೀಪ್ ತೆಂಕಣವಾಡಿ ಅವರು ಒಳ್ಳೆ ಬಿಸ್ನೆಸ್ ಮ್ಯಾನ್. ಅವ್ರಿಗೆ ಇದೇನು ಅವಶ್ಯಕತೆ ಇರಲಿಲ್ಲ. ಯಾತಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರಪ್ಪ ಅಂತ ಅಂದ್ರೆ, ನಾವೆಲ್ಲ ಒಂದಾಗಿರೋಣ, ನಾವೆಲ್ಲ ಒಗ್ಗಟ್ಟಾಗಿರೋಣ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ವೀರಭದ್ರೇಶ್ವರ ಅಂತ ಅಂದ್ರೆ ಏನು ಅಂತ ಯಾರು ಅನ್ನೋದು ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಈಗ ಸಾಮಾನ್ಯವಾಗಿ ಒಂದು ಮದ್ವೆ ಫಂಕ್ಷನ್ಗಳಾಗಿರ್ಬೋದು, ಒಂದು ಧಾರ್ಮಿಕ ಕಾರ್ಯಕ್ರಮಗಳಾಗಿರ್ಬೋದು, ಉತ್ಸವ ಹರಿದಿನಗಳೆಲ್ಲ ಬರೀ ವೀರಭದ್ರೇಶ್ವರ ಕುಣಿತ ಅಂತ ನೋಡ್ತಿರ್ತೀವಿ, ವೀರಭದ್ರ ಕುಣಿತ ಅಂತ. ಅಂದ್ರೆ ವೀರಭದ್ರ ಹೆಂಗ್ ಉದ್ಭವ ಆದ ಅಂತ ನಾವು ಪುರಾತನ ಕಾಲದಲ್ಲಿ ನೋಡೋದಾದ್ರೆ, ಆತ ಶಿವನ ಜಟೆಯಿಂದ ಉದ್ಭವ ಆದ. ಯಾತಕ್ಕೋಸ್ಕರ? ಪಾರ್ವತಿ ತಾಯಿಗೋಸ್ಕರ. ಆ ಪಾರ್ವತಿ ತಾಯಿಯ ತಂದೆ ದಕ್ಷ ಬ್ರಹ್ಮನ ಶಿರಚ್ಛೇದನ ಮಾಡಿ ಆತ ಶಿವನ ಆಜ್ಞೆಯನ್ನು ಮೆರೀತಾನೆ. ವೀರ ಅಂತ ಅಂದ್ರೆ ರೌದ್ರ ಅವತಾರ ಅಂತ, ಕೋಪಿಷ್ಟ ಅಂತ. ಆತನ ಆಚರಣೆಯನ್ನ ಇಲ್ಲಿ ನಾವು ಮಾಡುವಂಥದ್ದು ಮಾಡ್ಬೇಕು ಅಂತ ಬಹಳ ಸಂಘಟನೆಯನ್ನ ಪೂರ್ವಕವಾಗಿ ಪ್ರದೀಪ್ ಕೆಂಕಣವಾಡಿಯವರು ಅವರು ತನ್ನ ಕೆಲಸಗಳನ್ನ, ತಮ್ಮ ಬಿಸ್ನೆಸ್ ಕೆಲಸಗಳನ್ನ ಬಿಟ್ಟು ನಾವೆಲ್ಲ ಸಂಘಟಿತರಾಗೋಣ, ನಾವೆಲ್ಲರೂ ವೀರಭದ್ರೇಶ್ವರ ಆಚರಣೆಯನ್ನ ಮಾಡೋಣ ಅಂತ ಅಂದು ಇಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವೇನ್ ಇವತ್ತು 20ರಿಂದ 30 ಜನ ಸೇರಿದೀವಲ್ಲ, 100 ಜನ ಸೇರಿ, ಅದರ ಮುಂದಿನ ಜನ 500 ಜನ, 1000 ಜನ ಸೇರಿ ಅಂತ ನಾವು ಆಶಿಸ್ತಾ ನನ್ನ ಒಂದೆರಡು ಮಾತುಗಳನ್ನ ವಿರಾಮಿಸ್ತೇನೆ.
ವೀರಶೈವ ಲಿಂಗಾಯತ ಅಸಮಾನ ಯುವಕರ ವೇದಿಕೆಯನ್ನ ನಾವಿಲ್ಲಿ ಏನು ಸೇರಿದ್ದೇವೆ, ಇವತ್ತು ಒಂದು ಪೂರ್ವಭಾವಿ ಸಭೆಯನ್ನ ಸೇರಿದ್ದೇವೆ. ಪೂರ್ವಭಾವಿ ಸಭೆ ಸೇರಿರ್ತಕ್ಕಂಥ ಉದ್ದೇಶ ತಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಈಗ ಸಾಕಾದಷ್ಟು ವಿಚಾರಗಳನ್ನ ಸ್ವಾಮೀಜಿಯವರು ಹಾಗೂ ಅಂಗನವಾಡಿಯವರು ಎಲ್ಲ ಹೇಳಿದ್ದಾರೆ, ತಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಮೊದಲಾಗಿ ನಾವು ಸಂಘಟಿತರಾಗಬೇಕು. ನಮ್ಮ ಈ ಒಂದು ಭಾಗದಲ್ಲಿ ಒಂದು ವೀರಭದ್ರೇಶ್ವರ ಜಯಂತಿ ಸಾಕಾದಷ್ಟು ಮನೆ ದೇವರು ಕೂಡ ವೀರಭದ್ರೇಶ್ವರರು ಇದ್ದಾರೆ.
ನಾವು ಏನು ವೀರಭದ್ರೇಶ್ವರ ಬಗ್ಗೆ ನಮಗೆ ಸಾಕಾದಷ್ಟು ಜನಕ್ಕೆ ಏನು ಅಂತ ಅನ್ನೋದು ಸರಿಯಾಗಿ ಗೊತ್ತಿಲ್ಲ ಕೂಡ. ನಾವು ಅದನ್ನೆಲ್ಲವೂ ಕೂಡ ತಿಳ್ಕೋಬೇಕು. ಜೊತೆಗೆ ನಮ್ಮ ಒಂದು ಇದರ ಸಂಘಟನೆಯ ಒಂದು ಮೂಲ ಉದ್ದೇಶ ಏನಂತಂದ್ರೆ, ನಮ್ಮ ಸಮಾಜ, ನಮ್ಮ ವೀರಶೈವ ಲಿಂಗಾಯತ ಮಹಾಸಮಾಜ ಏನಿದೆ, ನಾವೆಲ್ಲ ಒಗ್ಗಟ್ಟಾಗಿ ಸೇರ್ಬೇಕು ಅನ್ನೋದು ಒಂದು ಉದ್ದೇಶ ಅಷ್ಟೇ, ಬೇರೆ ಇನ್ನೊಂದು ವಿಚಾರ ಏನಿಲ್ಲ. ಬಹಳ ಹಿಂದೆ ತಮ್ಗೆಲ್ರಿಗೂ ಗೊತ್ತಿದೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಗಣೇಶ ಚತುರ್ಥಿ ಏನಕ್ಕೋಸ್ಕರ ಅದು ಹುಟ್ಟ ಆಯಿತು ಅನ್ನೋದು ತಮ್ಗೆಲ್ರಿಗೂ ಗೊತ್ತಿರುತ್ತೆ. ಇತಿಹಾಸಗಾರ ತಾವೆಲ್ಲ ಹಿರಿಯರಿದ್ದೀರಿ, ತಮ್ಗೆಲ್ರಿಗೂ ಅದ್ರ ಬಗ್ಗೆ ಗೊತ್ತಿರುತ್ತೆ. ಗಣೇಶ ಚತುರ್ಥಿ ಏನಕ್ಕಾಯ್ತು ಅಂತಂದ್ರೆ, ಆ ಸಂದರ್ಭದಲ್ಲಿ ಬ್ರಿಟಿಷರು ನಾವು ಇಂಡಿಯನ್ಸ್ಗಳನ್ನ ಸೇರ್ಲಿಕ್ಕೆ ಬಿಡ್ತಿರ್ಲಿಲ್ವಂತೆ. ಆ ಒಂದು ಸಂದರ್ಭಕ್ಕೆ ಒಂದು ಕಾರಣ ಬೇಕಾಗಿದ್ದಕ್ಕೋಸ್ಕರ ಗಣೇಶ ಚತುರ್ಥಿ ಅಂತ ಹೇಳಿ ಶುರು ಮಾಡಿ ಆ ಮುಖಾಂತರವಾಗಿ ಒಂದು ಸಂಘಟನೆ ಮಾಡೋದು. ಈಗ ನಮಗೆ ಆ ಥರ ಯಾವುದೂ ಇಲ್ಲ. ನಮ್ಮ ಈಗ ಪ್ರಸ್ತುತ ಭಾರತದಲ್ಲಿ ಎಲ್ಲ ಕೂಡ ಎಲ್ಲರೂ ಕೂಡ ಮುಕ್ತ ಅವಕಾಶ ಇದೆ, ಚರ್ಚೆ ಮಾಡ್ಲಿಕ್ಕಾಗ್ಲಿ, ಸಂಘಟನೆ ಮಾಡ್ಲಿಕ್ಕಾಗ್ಲಿ, ಎಲ್ಲದಕ್ಕೂ ಬಹಳ ಮುಕ್ತ ಅವಕಾಶ ಇದೆ. ಈಗ ನಮ್ಗೆ ಇಷ್ಟೆಲ್ಲ ಮುಕ್ತ ಅವಕಾಶ ಇದ್ರೂ ಕೂಡ ನಮ್ಮಲ್ಲಿ ನೋಡಿ ಬಹಳ ಕಡಿಮೆ ಸಂಘಟನೆ ಆಗ್ತಾ ಇದೆ. ಬೇರೆ ಹೊರಗಡೆ ಧರ್ಮದಲ್ಲಿ ಎಲ್ಲ ಚೆನ್ನಾಗಿ ಆಗ್ತಾ ಇದೆ, ಬಟ್ ನಮ್ಮ ಧರ್ಮದಲ್ಲೂ ಕೂಡ ಇನ್ನೂ ಚೆನ್ನಾಗಿ ಆಗ್ಬೇಕು, ಒಳ್ಳೆ ರೀತಿ ಸಂಘಟನೆ ಆಗ್ಬೇಕು. ನಮ್ಮ ವೀರಶೈವ ಧರ್ಮ ವೀರಭದ್ರೇಶ್ವರ ಜಯಂತಿ ಇವತ್ತು ದೇಶಾದ್ಯಂತ, ರಾಜ್ಯಾದ್ಯಂತ ಎಲ್ಲ ಕಡೆ ಆಗ್ತಾ ಇದೆ. ಈಗ ತಾವೇ ತಿಳಿಸ್ದಂಗೆ ಇಲ್ಲಿ ಆಸ್ಟ್ರೇಲಿಯಾದಲ್ಲಿ ಕೂಡ ನೆಕ್ಸ್ಟ್ ಮಂತ್, ಈ ಮಂತ್ ಆಗಸ್ಟ್ 16ಕ್ಕೆ ಆಗ್ತಾ ಇದೆ ಅಂತ ವಿಚಾರ ತಿಳಿಸೋದು ಬಹಳ ಖುಷಿ ಆಯಿತು. ನಮ್ಮ ಒಂದು ಸಂಸ್ಕೃತಿ, ನಮ್ಮ ಒಂದು ಪರಂಪರೆ ವಿದೇಶದಲ್ಲಿ ಕೂಡ ಆಗ್ತಾ ಇದೆ ಅಂತಕ್ಕಂಥದ್ದು ಅದಕ್ಕಿಂತ ಹೆಮ್ಮೆ ಇನ್ನೊಂದೇನಿದೆ ಹೇಳಿ. ಹಾಗಾಗಿ ನಮ್ಮ ಹೊರದೇಶದಲ್ಲೂ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಸ್ಥಳೀಯವಾಗಿ ಮೈಸೂರು ಗ್ರಾಮಾಂತರದಲ್ಲಿ, ಮೈಸೂರು ಸಿಟಿಯಲ್ಲಿ, ಹೊರಗಡೆ ತಾಲೂಕು ಲೆವೆಲಲ್ಲಿ, ಗ್ರಾಮದಲ್ಲೂ ಕೂಡ ವೀರಭದ್ರೇಶ್ವರ ಜಯಂತಿ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಸಂಘಟಿತ ಆಗಬೇಕು. ವೀರಭದ್ರೇಶ್ವರರ ಆಶೀರ್ವಾದ ತಮ್ಮೆಲ್ಲರಿಗೂ ಇರಲಿ ಅಂತೇಳಿ ನನ್ನೆರಡು ಮಾತುಗಳು.
ಈಶ್ವರ ಜಯಂತಿಗೋಸ್ಕರ ಪ್ರದೀಪ್ ಕಂಕನವಾಡಿಯವರು ಭಾಳ ಶ್ರಮ ಪಡ್ತಾ ಇದ್ದಾರೆ. ಹಾಗೂ ಕೂಡ ನನಗೆ ಗೊತ್ತಾಗಿದ್ದು ಈಗೊಂದು ಸುಮಾರು ಒಂದು 20 ದಿವಸದ ಹಿಂದೆ. ಹಾಗಾಗಿ ಅವತ್ತು ತೀರ್ಮಾನ ಆಗಿತ್ತು ಇಂಥ ದಿವಸ ಮಾಡೋದು ಅಂತೇಳಿ. ಆದರೂ ನಾವು ಸುಮಾರು ಎಫರ್ಟ್ ಹಾಕಿದ್ದೀವಿ. ಎಲ್ಲ ಸಂಘ ಸಂಸ್ಥೆಗಳಿಗೂ ಮತ್ತು ಸ್ನೇಹಿತ ಬಾಂಧವರಿಗೂ ಎಲ್ಲರಿಗೂ ಕೂಡ ನಾವು ಇಂಟಿಮೇಷನ್ ಕಳಿಸಿದ್ದೀವಿ. ಆದರೂ ಕೂಡ ನಮ್ಮಲ್ಲಿ ಸೇರ್ತಕ್ಕಂಥ ಜನ ಭಾಳ ವಿರಳ ಆಗಿದೆ. ಇದಕ್ಕೆ ಕಾರಣ ಏನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದರ ಬಗ್ಗೆ ಆಗಿ ನಾವು ಇನ್ನೊಂದು ಹೇಳಬೇಕು ಅಂತಿದ್ರೆ, ನಮ್ಮ ಕ್ರಿಶ್ಚಿಯನ್ ಸಮಾಜ ಆಗಲಿ, ಮುಸ್ಲಿಂ ಸಮಾಜ ಆಗಲಿ, ಒಂದು ಕರೆಗೆ ಹೋಗ್ಬಿಟ್ಟು ಅನೇಕ ಮಂದಿ ಸೇರ್ತಾರೆ. ಆದರೆ ನಮ್ಮಲ್ಲಿ ಮಾತ್ರ ಭಾಳ ವಿರಳ ಆಗ್ತಾ ಇದೆ. ಇದನ್ನು ನಾವು ನಮ್ಮ ಸಮಾಜನ ಮುಂದೆ ತೊಗೊಂಡೋಗ್ಬೇಕು ಅಂದರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಯೂನಿಟಿ ಸ್ಟ್ರೆಂತ್ ಅಂತೇಳಿ ನಾವು ಒಂದು ಮುಖ್ಯವಾಗಿ ನಮ್ಮ ದೇಶದಲ್ಲಿ, ಅದು ಅಲ್ಲದೆ ಹಿಂದೂಸ್ತಾನ ಅಂದರೆ ಹಿಂದೂ ರಾಷ್ಟ್ರ ಅಂತೇಳಿ ಆಗಿದೆ. ಈಗ ನಮಗೆ ಇನ್ನೂ ನಾವು ಎಚ್ಚೆತ್ಕೊಳ್ಳದೆ ಹೋದರೆ ನಮ್ಮ ಹಿಂದೂ ರಾಷ್ಟ್ರ ನಾಳೆ ಏನಾಗುತ್ತೋ ಗೊತ್ತಿಲ್ಲ. ನಾಳೆ ಮುಂದಿನ ನಮ್ಮ ಪೀಳಿಗೆಗೆ ಭಾಳ ಅನಾನುಕೂಲ ಆಗುತ್ತೆ. ಅದರಿಂದ ಈಗ ನಾನು ತಿಳಿಸೋದೇನೆಂದರೆ, ನಾವೆಲ್ಲರೂ ಸೇರಿ ಇನ್ನೊಂದಷ್ಟು ಜನ ನಿಮ್ಗೆ ಯಾರ್ಯಾರು ಗೊತ್ತಿದ್ದಾರೆ ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿ ಅವುಗಳೆಲ್ಲ ಅವ್ರನ್ನೆಲ್ಲ ಒಗ್ಗೂಡಿಸಿ ನಾವೆಲ್ಲ ಸ್ವಲ್ಪ ಒಂದು ಯೂನಿಟಿಯಿಂದ ಮುಂದೆ ಹೋದರೆ ನಮಗೂ ಒಂದು ಸಮಾಜದಲ್ಲಿ ಒಂದು ಬೆಲೆ ಮತ್ತು ಒಗ್ಗಟ್ಟು ಎಲ್ಲನೂ ಕೂಡ ನಾವು ಸಾಧಿಸ್ಬೋದು. ಆದರೆ ನಮ್ಮಲ್ಲಿ ಏನಾಗಿದೆ, ನಮ್ಮ ಇದು ವಿದೇಶಗಳಲ್ಲಿ ಸುಮಾರು ಪ್ರಪಂಚದಾದ್ಯಂತ ಎಲ್ಲ ಕಡೆ ದೇವಸ್ಥಾನಗಳು ಕಟ್ಟಿಸ್ತಾ ಇದ್ದಾರೆ ಮತ್ತು ನಡೀತಾ ಇದೆ ಪೂಜೆಗಳು. ಆದರೆ ನಮ್ಮಲ್ಲಿ ಆ ಒಂದು ಮನೋಭಾವ ಅಂದರೆ ವಿದೇಶದಲ್ಲಿ ಇರ್ತಕ್ಕಂಥ ಜನಗಳಿಗೆ ನಮ್ಮ ಇದು ಹಿಂದೂ ಧರ್ಮದ ಅರಿವೇ ಇಲ್ಲದೆ ಇದ್ದವರು ಈಗ ಅವರೆಲ್ಲ ಅರಿವಿಗೆ ಬಂದಿದ್ದಾರೆ. ಆದರೆ ನಮ್ಮದು ಸನಾತನ ಧರ್ಮದಿಂದ ಮುಂದೆ ಬಂದಿರೋರು ನಾವು ಯಾಕೆ ಇಷ್ಟೊಂದು ಹಿಂದೆಟ್ಟು ಹೊಡಿತಾ ಇದ್ದೀವಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಇಂಥ ಕಾರ್ಯಕ್ರಮಗಳಿಗೆ ಎಲ್ಲ ಹೋಗ್ಬಿಟ್ಟು ಒಟ್ಟಿಗೆ ಸೇರಿ ನಾವು ಒಂದು ಸಂಘಟನೆ ಏನು ಮಾಡ್ಕೊಂಡಿದ್ದೀವಿ ಅದ್ರ ಮೂಲಕ ನಾವೆಲ್ಲ ಮುಂದುವರೆದು ನಮ್ಮ ಸಮಾಜನ ಮುಂದಕ್ಕೆ ತರಬೇಕು.
ಲಿಂಗಾಯತ ಸಂಘಟ ವೇದಿಕೆ ಇಟ್ಕೊಂಡು ಪೂರ್ವಭಾವಿ ಸಭೆ ಕರೀತಾ ಇರೋದ್ರಿಂದ ಯಾಕೆ ನಮ್ಮಲ್ಲಿ ಬೇಡ, ಮೈಕ್ ಬೇಡ, ಹಾಗೆ
ವೀರಶೈವ ಲಿಂಗಾಯತ ಸಂಘಟನೆ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ಪದಾಧಿಕಾರಿಗಳ ಸಭೆ ಮಾಡ್ತಾರೆ ನಾವು ಪೂರ್ವಭಾವಿ ಸಭೆ. ಇದಾದ್ಮೇಲೆ ಬಸವ ಭಾಗ ಕಾರ್ಯಕ್ರಮದಿಂದ ಎಲ್ಲರೂ ನಾವು ಇನ್ವೈಟ್ ಮಾಡ್ತೀವಿ. ನಮ್ಮ ಸಂಘಟನೆ ಎಲ್ಲರೂ ಜೊತೆ ತಂದು ಹೋಗ್ತಾ ಇದ್ದೀವಿ. ವೀರಶೈವ ಲಿಂಗಾಯತ ಮತ್ತು ಉಪಜಾತಿಗಳು ಎಲ್ಲರನ್ನೂ ಒಗ್ಗೂಡಿಸುವಂಥದ್ದು ನಮ್ಮ ಸಂಘಟನೆಯ ಮೂಲ ಉದ್ದೇಶ. ಹಾಗಾಗಿ ನಮ್ಮ ಸಂಘಟನೆ ಪ್ರಾರಂಭ ಆಗಿದ್ದು ಕೂಡ 2018ರಲ್ಲಿ ವೀರಶೈವ ಮತ್ತು ಲಿಂಗಾಯತರ ಬೇರೆ ಆಗೋ ಸಮಯದಲ್ಲಿ ನಮ್ಮ ಸಂಘಟನೆ ಪ್ರಾರಂಭ ಆಯಿತು. ಇವತ್ತು ನೀವು ನೋಡಿರ್ಬೋದು, ನಾವು ಯಾವುದೇ ಕಾರ್ಯಕ್ರಮದಲ್ಲಿ ಎಲ್ಲಾ ಸಂಘಟನೆಗಳನ್ನು ಜೊತೆ ತಗೊಂಡು ಹೋಗ್ತಾ ಇದ್ವಿ. ಪೂರ್ವ ಸಭೆ ಆಗುವಾಗ ಮತ್ತು ಮೈಸೂರು ಭಾಗದಲ್ಲಿ ಮೊದಲು ಆಗುವಾಗ ನಮ್ಮ ಸಂಘಟನೆ ಎಲ್ಲರೂ ಕೂಡ್ಕೊಂಡು ಒಂದು ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತೆಗೆದುಕೊಂಡು ಬೇರೆ ಬೇರೆ ಎಲ್ಲವೂ ಕೂಡಿಸ್ಕೊಂಡ ಕೆಲಸ ನಾವು ಮಾಡೇ ಮಾಡ್ತೀವಿ. ಮತ್ತೆ ಯಾವುದನ್ನು ಬಿಡತಕ್ಕದ್ದಲ್ಲ. ಇಡೀ ವರ್ಲ್ಡ್ ಅಲ್ಲಿ ಇದೆ ಈ ಸಂಘಟನೆ ಎಲ್ಲ.
ವರ್ಲ್ಡ್ ಅಲ್ಲಿ ಯಾಕೆ
ಇವತ್ತು ಶ್ರಾವಣ ಮಾಸ ಆಗಿರ್ಬೋದು, ಶ್ರಾವಣ ಮಾಸದಲ್ಲಿ ಎಲ್ಲ ಕಾರ್ಯಕ್ರಮ, ಕುಟುಂಬ ಕಾರ್ಯಕ್ರಮ, ಹಾಗಾಗಿ ಆ ಹಿನ್ನೆಲೆಯಲ್ಲಿ ಕಡಿಮೆ ಬಂದಿದೆ ನನಗೆ ಗೊತ್ತಿರೋ ಹಾಗೆ.
ಅಂದ್ರೆ ಇಲ್ಲಿ ಅಲ್ಲ ಅಲ್ಲ
ಯಾವ ಸಂಘಟನೆ ಅವೆಲ್ಲ ನಂಗೆ ಆ ಬೇರೆ ಸಂಘಟನೆ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ನಮ್ಮ ಸಂಘಟನೆಗೆ ಒಂದು ಮಾತ್ರ ಮುಂದೆ ನಾ ಹೇಳ್ತಿದ್ದೀನಲ್ಲ, ಇವತ್ತು ಪೂರ್ವ ಸಭೆ ಮಾಡ್ತಾ ಇರೋದು ನಮ್ಮ ಸಂಘಟನೆ ವತಿಯಿಂದ ಮಾತ್ರ.
ಎಲ್ಲ ಸಂಘಟನೆ
ಇದಾದ್ಮೇಲೆ ಮುಂದಿನ ದಿನಮಾನಗಳಲ್ಲಿ ಎಲ್ಲಾ ಸಂಘಟನೆಗಳನ್ನ ಕಾರ್ಯಕ್ರಮ ಟೈಮಲ್ಲಿ ಕೂಡ್ತೀವಿ. ಆದ್ರೆ ನಾವು ಇದು ಪೂರ್ವ ಸಭೆ ಮಾಡ್ತಾ ಇರೋದು ಅಷ್ಟೇ. ಅದ್ರ ಜೊತೆ ವೀರಭದ್ರೇಶ್ವರ ಜಯಂತಿನ ಆಗಸ್ಟ್ 26ಕ್ಕೆ ಎಲ್ಲಾ ಭಾಗದಲ್ಲಿ ಅವರವರ ಮಾಡ್ಲಿ ಅನ್ನೋ ಕಾರ್ಯಕ್ರಮ ಹೇಳ್ತಾರೆ. ನಾವು ಕಾರ್ಯಕ್ರಮ ಮಾಡ್ತಾ ಇಲ್ಲ. ಆ ದೃಷ್ಟಿಯಿಂದ ಮುಂದಿನ ದಿನಮಾನದಲ್ಲಿ ನಾವೆಲ್ಲ ಕೂಡಿಸ್ತೀವಿ. ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ವೀರಭದ್ರೇಶ್ವರ ಜಯಂತಿ, ಅದನ್ನ ಒಂದು ಪೂರ್ವ ಸಭೆ ನಾವು ಮಾಡ್ಕೊಂಡು ಮುಂದಿನ ದಿನಮಾನದಲ್ಲಿ ಎಲ್ಲರೂ ಕೂಡಿಸ್ಕೊಂಡು ಮಾಡುವಂಥದ್ದು. ತಕ್ಷಣಕ್ಕೆ ಈಗ ಕೂಡಿಸ್ತಾ ಹೋದ್ರೆ ಏನಾಗುತ್ತಂದ್ರೆ ನಮ್ಮಲ್ಲಿರುವಂತ ಇನ್ನೂ ನಾವು ಗಟ್ಟಿ ಆಗ್ಬೇಕಾಗಿದೆ. ನಮ್ಮಲ್ಲೇ ಚರ್ಚೆಗಳು ಬರ್ತಾವೆ, ಚರ್ಚೆಗಳು ನಾವು ಮಾಡ್ಕೋಬೇಕಾಗ್ತದೆ. ಆ ಹಿನ್ನೆಲೆ ನಾವು ಮಾಡ್ತಾ ಇರೋದು.
ಜಯಂತಿ ಸಮುದಾಯದಲ್ಲಿ ಬರುವಂತ ಎಲ್ಲಾ ಶರಣರದ್ದು ಮತ್ತು ರೇಣುಕಾಚಾರ್ಯ ಎಲ್ಲಾ ಜಯಂತಿನೂ ಇವತ್ತಿಗೂ ನಾವು ಮಾಡ್ಕೊಂಡೇ ಬಂದಿದ್ದೀವಿ. ನಾವು ವೀರಭದ್ರೇಶ್ವರ ಜಯಂತಿ ಏನಂದ್ರೆ ನಮ್ಮ ಸಂಘಟನೆಯಿಂದ ಪ್ರಾರಂಭ ಆಗಿದೆ ಅಷ್ಟೇ. ಎಲ್ಲರೂ ಮಾಡ್ತಾರೆ. ಆದ್ರೆ ನಾವು ಹೇಳ್ತಾ ಇರೋದು ನಮ್ಮ ಸಂಘಟನೆ ನೇತೃತ್ವದಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲಾ ಕಡೆ ನಾವು ಮಾಡ್ತಾ ಇದ್ವಿ ಅಷ್ಟೇ. ಅದು ಪತ್ರಿಕಾಗೋಷ್ಠಿ ಆಗಿರ್ಬೋದು ಮತ್ತು ಇದನ್ನ ಅಷ್ಟೇ ನಾವು ಮಾಡ್ಕೊಂಡು ಬರ್ತಾ ಇದ್ವಿ. ಮತ್ತು ಪತ್ರಿಕಾಗೋಷ್ಠಿ ಆಗಿರ್ಬೋದು, ಪೂರ್ವ ಸಭೆ, ಮೊದಲ ಪೂರ್ವ ಸಭೆ ಆಗಿದ್ದು ಇವೆಲ್ಲ ನಡೀತಾ ಇರೋದು ಇದು ಪ್ರಥಮ ಹಂತ ಅಷ್ಟೇ. ಇನ್ನು ತುಂಬಾ ಹಂತಗಳು ಇದಾವೆ ಇದು.
ಈಗ ಈಗ ಒಂದು ಸ್ಟೆಪ್ ಹತ್ಕೊಂಡು ಹತ್ಕೊಂಡು ಹೋಗ್ತಾರೆ.
ಅದಾದ್ಮೇಲೆ ಇನ್ನೊಂದು ಏನಾಗಿದೆ ಅಂದ್ರೆ, ಇದು ಕಳೆದ 6 ವರ್ಷ ಹಿಂದಿಂದ ಪ್ರಾರಂಭ ಆದಂಥದ್ದು. ಇದು ಬೆಂಗಳೂರು ಭಾಗ ಮತ್ತು ಬೇರೆ ಬೇರೆ ಇತ್ತು. ಈಗ ಜಿಲ್ಲಾ ಮಟ್ಟಕ್ಕೆ ಮತ್ತು ತಾಲೂಕು ಮಟ್ಟಕ್ಕೆ ನಾವು ತಗೊಂಡು ಹೋಗ್ತಾ ಇದ್ವಿ. ಆ ಹಿನ್ನೆಲೆಯಲ್ಲಿ ಇವಾಗ ಒಂದೊಂದು ಸಭೆಗಳು ನಾವು ಮಾಡ್ತಾ ಹೋಗ್ತಾ ಇದ್ವಿ ಅಷ್ಟೇ. ಇಲ್ಲ, ಅದು ಇತಿಹಾಸದಲ್ಲಿ ಇಲ್ಲೇ ಇರೋದು. ನಾವೆಲ್ಲರೂ ಒಟ್ಟಿಗೆ ತಗೊಂಡು ಹೋಗ್ತಾ ಇರೋದು.
ನಮ್ಮ
ಯಾಕೆಂದ್ರೆ ಕಾಲೇಜು
ಬೇರೆ ಎಲ್ಲಾ ಉಪಜಾತಿ ಸಂಘಟನೆಗಳಾಗಿರ್ಬೋದು, ಎಲ್ಲರೂ ಕರ್ಕೊಂಡೇನೆ ಅರಮನೆ ಮೈದಾನದಲ್ಲೂ ಕಾರ್ಯಕ್ರಮ ಮಾಡಿದ್ವಿ, ಎಲ್ಲಾ ಕಡೆನೂ ಮಾಡ್ತಾ ಇದ್ವಿ.
ವಿಶ್ವಕ್ಕೆ ಶಾಂತಿ ಅಂತ ಹೇಳ್ತಾರೆ.
ಆದ್ರೆ ಇದು ಪೂರ್ವ ಸಭೆ ನಮ್ಮ ಸಂಘಟನೆಗೋಸ್ಕರ ಮಾಡ್ತಾ ಇರೋದು ಅಷ್ಟೇ. ಎಸ್, ಗದಗದಲ್ಲಿದ್ದಾರೆ.
ಅವ್ರ ಗದಗ ಕಾರ್ಯಕ್ರಮದಲ್ಲಿ
ಶ್ರಾವಣ ಮಾಸದಲ್ಲಿ ಇರೋದ್ರಿಂದ ಎಲ್ಲಾ ಮಠಾಧೀಶರು, ಎಲ್ಲಾ ಜನರು ಬಿಸಿ ಇದ್ದಾರೆ ಇವತ್ತು.
ನಾವು ನಾವುಗಳು ಕಾರ್ಯಕ್ರಮ ಮುಗಿಸ್ಕೊಂಡೆ 2-3 ಕಾರ್ಯಕ್ರಮಗಳು
ಮಠಾಧೀಶರು ಎಲ್ಲಾ ಜೊತೆ ಸಂಪರ್ಕ ಮಾಡಿದ್ರು, ಆ ಥರ ತಪ್ಪು ತಿಳ್ಕೊಬೇಡಿ.
ಗದಗಲ್ಲಿದ್ದಾರೆ.
ಮುಗಿಸಿ ಈ ಕಾರ್ಯಕ್ರಮಕ್ಕೆ ಬಂದಿರೋದು.
ಇಲ್ಲ, ಯಾಕೆ
ಯಾರು ಮಾಡ್ತಾ ಇದ್ದಾರೆ
ಅನುಷ್ಠಾನ ಇದೆ. ಈ ಶ್ರಾವಣ ಮಾಸದಲ್ಲಿ ಸಾಮಾನ್ಯವಾಗಿ ಯಾವ ಸ್ವಾಮಿಗಳು ಹೊರಗಡೆ
ಅಲ್ಲ, ಫೋನ್ ಹಚ್ಕೊಡ್ಲ ಮಾತಾಡ್ತಾರೆ.
ಇಲ್ಲ, ಮೊನ್ನೆ ಒಂದು
ಸಾಮಾನ್ಯವಾಗಿ ಅವ್ರಿಗೆ ಗಾಳಿ ಇರಲಿ ಅಂತ.
ಏನಿಲ್ಲ, ಎಲ್ಲವೂ ಗೊತ್ತಾಗುತ್ತೆ, ನಿಧಾನ ಗೊತ್ತಾಗುತ್ತೆ, ಎಲ್ಲ ಒಟ್ಟಿಗೆ ಕಲಿತೀವಿ, ಎಲ್ಲ ಏನ್ ಚಿಂತೆ ಇಲ್ಲ.
ಅದಕ್ಕೆ ಒಂದು ಉದಾಹರಣೆ, ಈಗ ಪ್ರತಿನಿಧಿಗಳು ನಮ್ಮ ರಾಜಕೀಯ ನಾಯಕರುಗಳನ್ನ ನಮ್ಮ ಸಮುದಾಯನ ಪ್ರತಿನಿಧಿಗಳು ಅಂತ ಕೆಲವು ಬಿಂಬಿಸ್ಕೋತಾರೆ. ಅಂತ ಬಿಂಬಿಸುವಂತ ಎಲ್ಲ ನಮ್ಮ ಸಮುದಾಯದ ಪಕ್ಷಾತೀತವಾಗಿ ಕಾರ್ಯಕ್ರಮನ ಮಾಡಿದ್ದೇ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ಒಂದು ಸಂಘಟನೆ. ಅದು ಎಲ್ಲಿ ಬೆಂಗಳೂರಿನಲ್ಲಿ ಎಲ್ಲ ಪಕ್ಷಾತೀತವಾಗಿ ಜನತಾದಳ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಎಲ್ಲ ಪಕ್ಷದ ವೀರಶೈವ ಲಿಂಗಾಯತ ಮುಖಂಡರ MLA ಇಂದ ಹಿಡಿದು MP ವರ್ಗು ಪ್ರತಿಯೊಬ್ಬರೂ ಕರೆದು ಅವ್ರಿಗೆ ನಮ್ಮ ಪಂಚಪೀಠದ ರಂಭಾಪುರಿ ಸ್ವಾಮಿಗಳ ಕಡೆಯಿಂದ ವೀರಭದ್ರೇಶ್ವರ ಇದನ್ನೆಲ್ಲ ಮಾಡಿದ್ದು
ಎಲ್ಲ ಈಗ ಎಲ್ಲ MLA ಸನ್ಮಾನ ಕಾರ್ಯಕ್ರಮ ಮಾಡಿದ್ವಿ, ಶಾಸಕರ ಸನ್ಮಾನ ಎಲ್ಲವೂ ಮಾಡಿದ್ವಿ. ನಮ್ಮ ಸಂಘಟನೆ ಯಾವುದೇ ಪಕ್ಷಾತೀತ ಸಂಘಟನೆ, ನಂತರ ಯಾವುದೇ ಉಪಜಾತಿಗಳು ನಾವಿಲ್ಲ, ಎಲ್ಲ ವೀರಶೈವ ಲಿಂಗಾಯತ ಒಟ್ಟಿಗೆ ತಗೊಂಡು ಹೋಗ್ತಾ ಇರೋದು.
ಒಟ್ಟಿಗೆ ತಗೊಂಡ.
ಮತ್ತೆ ಯಾವ ಸಂಘ ಸಂಸ್ಥೆಗಳ ಜೊತೆ ನಮ್ ಭೇದ ಭಾವ ಇಲ್ಲ, ಅವರು ಎಲ್ಲರೂ ಮಾಡ್ತಾರೋ ಸಮಾಜಕ್ಕೋಸ್ಕರ, ನಾವೆಲ್ಲ ಮಾಡ್ತಾರೋ ಸಮಾಜಕ್ಕೋಸ್ಕರ, ಎಲ್ಲವೂ ಒಗ್ಗಟ್ಟಾಗೋದು ಯಾವಾಗ ಗೊತ್ತಾ, ಕಾರ್ಯಕ್ರಮದಲ್ಲಿ ಒಗ್ಗಟ್ಟಾಗೆ ಆಗ್ತದೆ. ಬಟ್ ಸಂಘಟನೆ ಪದಾಧಿಕಾರಿಗಳು ಬಂದಾಗ ಅವರವ್ರ ವೈಯಕ್ತಿಕವಾಗಿ ಅವ್ರ ಸಭೆಗಳನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ವ್ಯಕ್ತಿ ಯಾರಾದ್ರೂ ಯಾರಲ್ಲೂ ಇಲ್ಲ ನಮ್ಮ ಸಮಾಜದಲ್ಲಿ, ಅದೆಲ್ಲ ಬಂದಾಯ್ತು. ಈಗ ವೀರಶೈವ ಲಿಂಗಾಯತ ಒಂದೇ ಆರಾಧನೆ ನಮ್ಮಲ್ಲಿ, ಇಷ್ಟ ಲಿಂಗ ಒಂದೇ ಆರಾಧನೆ.